ದಾನಿಯೇಲ ಎರಡನೇ ಅಧ್ಯಾಯ ನಲವತ್ತನೇ ವಚನದಿಂದ, ದಾನಿಯೇಲ ಎರಡನೇ ನಲವತ್ತನೇ ವಚನ. ಮತ್ತು ನಾಲ್ಕನೇ ರಾಜ್ಯವು ಕಬ್ಬಿಣದ ಹಾಗೆ ಬಲವಾಗಿರುವುದು. ಯಾಕಂದ್ರೆ ಕಬ್ಬಿಣ ಸಮಸ್ತ ಎಲ್ಲಾ ವಸ್ತುಗಳನ್ನು ವಶ ಮಾಡಿಕೊಂಡು ಚೂರು ಚೂರು ಮಾಡ್ತದೆ. ಮತ್ತು ಕಬ್ಬಿಣ ಹೇಗೆ ಎಲ್ಲವುಗಳನ್ನು ಚೂರು ಮಾಡೋದು ಹಾಗೆ ಆ ರಾಜ್ಯವು ಚೂರು ಚೂರಾಗಿ ಮಾಡಿ ಧ್ವಂಸ ಮಾಡುವುದು. ಆದ್ರೆ ನಲವತ್ತೇ ಓದಿದ್ರೆ ಸರಿಯಾಗಲ್ಲ, ಯಾಕಂದ್ರೆ ನಮ್ಗೆ ಇಲ್ಲಿವರೆಗೂ ನಾಲ್ಕು ಅರಸರು ಬಂದು ಹೋಗಿರೋದು. ಇದು ನೆಬೂಕದ್ನೆಚ್ಚರನು ಕಂಡಿರುವಂತ ಕನಸು. ಆ ಕನಸು ಕಂಡಿರುವಂತ ಕನಸಿಗೆ ಆತನು ವಿವರಣೆ ಬೇಕಿತ್ತು. ವಿವರಣೆ ಬೇಕಿದ್ದಾಗ ನೆಬೂಕದ್ನೆಚ್ಚರ್ ಹೇಳ್ತಾನೆ ಏನಂದ್ರೆ, ನನ್ನ ಕನಸನ್ನು ಹೇಳ್ಬೇಕು ಮತ್ತು ಕನಸಿನ ಅರ್ಥವನ್ನು ಕೂಡ ಹೇಳ್ಬೇಕು. ಆದ್ರೆ ಅಲ್ಲಿ ಅನೇಕರಿದ್ರು, ಕನಸು ಹೇಳಿದ್ರೆ ಕನಸಿನ ಅರ್ಥ ನಾವು ಹೇಳ್ತೇವೆ ಅಂತ ರೆಡಿ ಇದ್ರು. ಆದ್ರೆ ಅಲ್ಲಿ ಪ್ರಾಬ್ಲಮ್ ಏನಾಗಿತ್ತು ಅಂದ್ರೆ ಆತನ ಹೇಳ್ತಾನೆ, ಕನಸನ್ನು ಹೇಳ್ಬೇಕು, ಕನಸಿನ ಅರ್ಥವನ್ನು ಹೇಳ್ಬೇಕು. ಯಾಕಂದ್ರೆ ಯಾರೋ ಬಂದು ಏನೋ ಸುಳ್ಳು ಹೇಳಿದ್ರೆ ಅದಕ್ಕೆ ಕೊನೆಗೆ ಯಾರು ಕೂಡ ಇಲ್ಲ. ಮತ್ತು ಅಲ್ಲಿರುವಂತ ಎಲ್ಲ ಆ ವಿದ್ವಾಂಸರನ್ನು ಅಥವಾ ಅಲ್ಲಿರುವಂತ ಜ್ಞಾನಿಗಳನ್ನು ಸಾಯಿಸ್ತೇನೆ ಅಂತೇಳಿ ಆತನ ತೀರ್ಮಾನ ಮಾಡ್ದ. ಆವಾಗ ನೋಡ್ತೇವೆ, ಆ ದಾನಿಯೇಲನು, ಅರಸನೇ ಯಾರನ್ನು ಸಾಯಿಸಬೇಡ, ನಾನು ಹೇಳ್ತೇನೆ. ಮತ್ತು ಆತನ ಹೇಳ್ತಾನೆ, ಇದು ಹೇಗೂ ನಾನು ಪ್ರಕಟ ಮಾಡುವಂಥದ್ದಲ್ಲ, ನಾನು ಹೇಳುವಂಥದ್ದಲ್ಲ, ಆದರೆ ಆ ದೇವರೇ ಈ ಸಂಗತಿಗಳನ್ನು ತಿಳಿಯಪಡಿಸ್ತಾನೆ. ಆ ಇಪ್ಪತ್ತೇಳನೇ ವಚನ ನೋಡೋಣ. ದಾನಿಯೇಲ ಎರಡನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ದಾನಿಯೇಲ ಎರಡನೇ ಅಧ್ಯಾಯ ಇಪ್ಪತ್ತೇಳನೇ ವಚನ. ಆಗ ದಾನಿಯೇಲನು ಅರಸನ ಸನ್ನಿಧಿಯಲ್ಲಿ ಪ್ರತ್ಯುತ್ತರವಾಗಿ, ಅರಸನು ನಿರ್ದಂಬ ನಿರ್ಬಂಧವಾಗಿ ಕೇಳುವ ರಹಸ್ಯವನ್ನು ಜ್ಞಾನಿಗಳು, ಜ್ಯೋತಿಷ್ಯರು, ಮಂತ್ರಗಾರರು, ಶಕುನ ಹೇಳುವವರು ಅರಸನಿಗೆ ತಿಳಿಸಲಾರರು. ಆದರೆ ಈ ರಹಸ್ಯಗಳನ್ನು ಪ್ರಕಟಪಡಿಸುವಂತ ದೇವರು ಸ್ವರ್ಗದಲ್ಲಿದ್ದಾನೆ. ಆತನು ದಿವಸಗಳ ಅಂತ್ಯದಲ್ಲಿ ಸಂಭವಿಸತಕ್ಕವುಗಳನ್ನು ಅರಸನಾದ ನೆಬೂಕದ್ನೆಚ್ಚರನಿಗೆ ತಿಳಿಸ ತಿಳಿಯಪಡಿಸುತ್ತಾನೆ. ನಿನ್ನ ಕನಸು ನಿನ್ನ ಹಾಸಿಗೆಯಲ್ಲಿ ಬಂದ ನಿನ್ನ ತಲೆ ದರ್ಶನಗಳು ಇವೇ ಆಗಿವೆ ಅಂತ ಹೇಳಿ ದಾನಿಯೇಲ ಹೇಳಿ ಶುರು. ದಾನಿಯೇಲ ಹೇಳ್ತಾನೆ, ಖಂಡಿತವಾಗ್ಲೂ ನಿನ್ನ ಆಸ್ಥಾನದಲ್ಲಿರುವಂತ ಯಾವುದೇ ಜ್ಞಾನಿಗಳು, ಮಾಂತ್ರಿಕರು, ಅದು ಇದೆಲ್ಲ ಶಕುನಿ ಹೇಳುವಂತ ಕಣ್ಣಿ ಯಾರಿಗೂ ಸಾಧ್ಯ ಇಲ್ಲ. ದೇವ್ರಿಗೆ ಗೊತ್ತುಂಟು, ದೇವರು ನಿನಗೆ ಕನಸು ಕೊಟ್ಟಿದೆ ಮತ್ತು ದೇವರೇ ಅದನ್ನು ವಿವರಿಸ್ತಾನೆ. ಅದಕ್ಕೆ ನಾನು ಅದನ್ನು ಹೇಳಲು ಬಂದಿದೆ ಅಂತ ಹೇಳ್ದ. ಹೇಳಿದಾಗ ಆತನು ಆ ಕನಸಿನ ಅರ್ಥ ಎಷ್ಟೊಂದಿದೆ, ಅದು ನೀವು ಮನೇಲಿ ಓದ್ರಿ ಆಮೇಲೆ. ಆ ಮೂವತ್ತೇಳನೇ ವಚನಕ್ಕೆ ಬರೋಣ. ಮೂವತ್ತೇಳನೇ ವಚನ, ಓ ಅರಸನೇ, ನೀನು ಅರಸರಿಗೆ ಅರಸನಾಗಿದೆ, ಯಾಕಂದ್ರೆ ಸ್ವರ್ಗದ ದೇವರು ನಿನಗೆ ರಾಜನು, ಬಲವನ್ನು, ಅಧಿಕಾರವನ್ನು ಘನವಾಗಿ ಕೊಟ್ಟಿದ್ದಾನೆ. ಮತ್ತು ಮನುಷ್ಯರ ಮಕ್ಕಳು, ಭೂಮಿ ಮೃಗಗಳು, ಆಕಾಶದ ಪಕ್ಷಿಗಳು ವಾಸಿಸುವಂಥದ್ದೆಲ್ಲವನ್ನು ನಿನ್ನ ಕೈಯಲ್ಲಿ ಕೊಟ್ಟು ಅವ ಅವೆಲ್ಲವುಗಳಿಗೆ ನಿನ್ನನ್ನು ಆಳುವನಾಗಿ ಮಾಡಿದ್ದಾನೆ. ಆ ಬಂಗಾರದ ತಲೆಯು ನೀನೆ. ಮತ್ತು ನಿನ್ನ ತರುವಾಯ ನಿನಗಿಂತ ಕನಿಷ್ಠವಾದ ಮತ್ತೊಂದು ರಾಜ್ಯ ಬರುವುದು, ಮತ್ತು ಅನಂತರ ಮೂರನೇ ಹಿತ್ತಾಳೆ ರಾಜ್ಯ ಬರುವುದು, ಅದು ಸಮಸ್ತ ಭೂಮಿ ಮೇಲೂ ದೊರೆತನ ನಡೆಸುವುದು. ಮತ್ತು ನಾಲ್ಕನೇ ರಾಜ್ಯವು ಕಬ್ಬಿಣದ ಹಾಗೆ ಬಲವಾಗಿರುವುದು, ಯಾಕಂದ್ರೆ ಕಬ್ಬಿಣ ಸಮಸ್ತ ನಾಶ ಮಾಡ್ತದೆ ಅಂತ ಹೇಳಿದೆ. ಇಲ್ಲಿ ನಾಲ್ಕು ರಾಜ್ಯ, ಇದು ಎಲ್ಲರಿಗೂ ಗೊತ್ತುಂಟು, ಅನೇಕರು ಅದನ್ನು ಬೋಧನೆ ಮಾಡ್ತಾರೆ. ಮೊದಲೇ ರಾಜ್ಯ ಬಂಗಾರದ ನೆಬೂಕದ್ನೆಚ್ಚರನು ಬ್ಯಾಬಿಲೋನ್ ರಾಜ್ಯನೇ, ಬ್ಯಾಬಿಲೋನ್ ಎಂಪೈರ್ ಆಗಿತ್ತು, ನಮ್ಗೆ ಗೊತ್ತುಂಟು. ಅದರ ನಂತರ ನೋಡ್ತೇವೆ, ಆ ಮೆದೋ ಪರ್ಷಿಯನರು ಅಂತ ಬಂದರು, ಅದರ ನಂತರ ಗ್ರೀಕರು ಬಂದರು, ಅದರ ನಂತರ ರೋಮನ್ ಸರ್ಕಾರ ಬಂತು. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಮನುಷ್ಯನಾಗಿ ಜೀವಂತವಾಗಿರುವಂಥ ಸಮಯದಲ್ಲಿ ರೋಮನ್ ಸರ್ಕಾರವೇ ಇತ್ತು. ಇದು ಎಲ್ಲಕ್ಕಿಂತ ಕಠಿಣವಾಗಿತ್ತು ಅಂತ ಹೇಳ್ತಾನೆ. ಆದ್ರೆ ಅದಾದ ಮೇಲೆ ನಾವು ನೋಡ್ತೇವೆ, ನಲವತ್ನಾಲ್ಕನೇ ವಚನಕ್ಕೆ ಬರೋಣ.
ನಲವತ್ನಾಲ್ಕನೇ ವಚನ, ಮತ್ತು ಈ ಅರಸರ ದಿವಸಗಳಲ್ಲಿ ಸ್ವರ್ಗದ ಆ ದೇವರು ಎಂದೆಂದಿಗೂ ನಾಶವಾಗದ ರಾಜ್ಯವನ್ನು ಸ್ಥಾಪಿಸುವನು. ಇಲ್ಲಿ ಹೇಳ್ತದೆ, ಇಷ್ಟೆಲ್ಲ ಅರಸುಗಳಾದ್ಮೇಲೆ ನಾಲ್ಕು ಅರಸುಗಳ ಬಂದು ಹೋದ್ಮೇಲೆ ಸ್ವರ್ಗದ ಅರಸನು ಏನನ್ನು ಮಾಡ್ತಾನೆ? ಅದಕ್ಕೆ ಹೇಳ್ತಾನೆ ನಲವತ್ತನೇ ವಚನದಲ್ಲಿ, ಮತ್ತು ಈ ಅರಸರ ದಿವಸಗಳಲ್ಲಿ ಸ್ವರ್ಗದ ದೇವರು ಎಂದೆಂದಿಗೂ ನಾಶವಾಗದ ರಾಜ್ಯವನ್ನು ಸ್ಥಾಪಿಸುವನು. ಸ್ವರ್ಗದ ಅರಸನು ಸ್ವರ್ಗದ ರಾಜ್ಯವನ್ನು ಸ್ಥಾಪಿಸ್ತಾನೆ. ಇವರೆಲ್ಲರೂ ಭೂಮಿಯಲ್ಲಿ ಅರಸತನ ಮಾಡಿದ್ರು, ರಾಜ್ಯವನ್ನು ಸ್ಥಾಪಿಸಿದ್ರು. ಓ ಅರಸನಾದ ಬ್ಯಾಬಿಲೋನ್ ಅರಸನೇ ನೆಬೂಕದ್ನೆಚ್ಚರನೇ, ನಿನ್ನ ನಿನ್ನ ಸ್ವ ನಿನ್ನ ರಾಜ್ಯ ಚೆನ್ನಾಗಿತ್ತು, ಬಂಗಾರದಾಗಿತ್ತು ಹೇಳ್ತಾನೆ. ನೀವೆಲ್ಲರೂ ಭೂಲೋಕದಲ್ಲಿ ಇಲ್ಲೇ ನೀವು ರಾಜ್ಯವನ್ನು ಸ್ಥಾಪಿಸ್ತೀರಿ, ಆದ್ರೆ ಸ್ವರ್ಗದ ಅರಸನು ಸ್ವರ್ಗದ ರಾಜ ಈ ಲೋಕದಲ್ಲಿ ಸ್ಥಾಪಿಸ್ತಾನೆ. ಅದನ್ನೇ ಆತನು ನಲವತ್ನಾಲ್ಕನೇ ವಚನ ಹೇಳ್ತಾನೆ. ಅದಕ್ಕೆ ಆತನ ಹೇಳ್ತಾನೆ, ಮತ್ತು ಈ ಅರಸರ ದಿವಸಗಳಲ್ಲಿ ಸ್ವರ್ಗದ ದೇವರು ಎಂದಿಗೂ ನಾಶವಾಗದ ರಾಜ್ಯವನ್ನು ಸ್ಥಾಪಿಸನು, ಅವರ ಅದರ ರಾಜ್ಯವನ್ನು ಬೇರೆ ಜನರಿಗೆ ಕೊಡದೆ ಈ ರಾಜ್ಯಗಳೆಲ್ಲ ಪುಡಿ ಪುಡಿ ಮಾಡಿ ಮುಗಿಸಿ ಅದು ಎಂದೆಂದಿಗೂ ನಿಲ್ಲುವುದು. ಆ ಕಲ್ಲು ಕೈಗಳ ಸಹಾಯವಿಲ್ಲದೆ ಬೆಟ್ಟಗಳಿಂದ ಒಡೆಯಲ್ಪಟ್ಟು ಕಬ್ಬಿಣವನ್ನು, ಹಿತ್ತಾಳೆಯನ್ನು, ಮಣ್ಣನ್ನು, ಬೆಳ್ಳಿಯನ್ನು, ಬಂಗಾರವನ್ನು ದೋಷ ಮಾಡಿತೆಂದು ನೀನು ನೋಡಿದ್ದು ಇದೆ. ಮಹಾದೇವರು ಇನ್ನು ಮೇಲೆ ಸಂಭವಿಸುವಂಥದ್ದನ್ನು ಅರಸನಿಗೆ ತಿಳಿಪಡಿಸಿದ್ದಾನೆ. ಕನಸು ನಿಶ್ಚಯವಾಗಿದೆ, ಅದರ ಅರ್ಥಗಳು ಸತ್ಯವಾಗಿವೆ ಅಂದನು. ಆಗ ನಲವತ್ತಾರನೇ ನಿಮಿಷ ನೋಡ್ತೇವೆ. ಆಗ ಅರಸನಾದ ನೆಬೂಕದ್ನೆಚ್ಚರನು ಅಡ್ಡ ಬಿದ್ದು ದಾನಿಯೇಲನಿಗೆ ನಮಸ್ಕರಿಸಿ ಅವನಿಗೆ ಕಾಣಿಕೆಗಳನ್ನು ಸುಗಂಧ ದ್ರವ್ಯ ಅರ್ಪಿಸಬೇಕೆಂದು ಆಜ್ಞಾಪಿಸಿದನು. ನೋಡ್ತೇವೆ, ಆತನಿಗೆ ಸತ್ಯ ಗೊತ್ತಾಯ್ತು. ಓ, ನಿಜವಾದಂಥ ಕನಸಿನ ಅರ್ಥ, ಕನಸು ಕೂಡ ಇದೆ, ಕನಸಿನ ಅರ್ಥ ಕೂಡ ಇದೆ. ಅದಕ್ಕೆ ಅಡ್ಡ ಬಿದ್ದು ಆರಾಧಿಸಿದನು, ನಮಸ್ಕರಿಸಿದನು ಅಂತ ಹೇಳಿದ್ರೆ ಒಟ್ಟಿನಲ್ಲಿ ಆತನು ಅಡ್ಡ ಬಿದ್ದು ನಮಸ್ಕಾರ, ಸರಿ ಆರಾಧನೆ ನಮಸ್ಕಾರ ಇವೆಲ್ಲ ಸೇವೆ ಪದಗಳು ತರ್ಜು ಮಾಡಿದೆ, ಆರಾಧಿಸಿದನು. ಆದ್ರೆ ದಾನಿಯೇಲ ಮುಂದೆ ಹೇಳ್ತಾನೆ, ಇದೆಲ್ಲ ನನಗಲ್ಲ, ದೇವ್ ದೇವ್ರು ನಿಜವಾದ ದೇವರು, ಆತನಿಗೆ ಆರಾಧನೆ ಮಾಡಂತ ಹೇಳುತ್ತೆ ಮುಂದೆ ನೋಡ್ತೇವೆ. ಆದ್ರೆ ನೋಡುವಾಗ ಆತನೇನ್ ಹೇಳಿದ್ರೆ, ಸ್ವರ್ಗದ ರಾಜ್ಯ ಇದ್ದಾನೆ, ಸ್ವರ್ಗದ ರಾಜ್ಯ ಸ್ವರ್ಗ ರಾಜ್ಯವನ್ನು ಈ ಭೂಲೋಕದಲ್ಲಿ ಸ್ಥಾಪಿಸ್ತಾನೆ. ಈ ದಾನಿಯೇಲನ ಸಂಗತಿಯನ್ನೇ ಜನರು ಎದುರು ನೋಡ್ತಾ ಇದ್ರು. ಬೈಬಲ್ ಅಲ್ಲಿ ಸಂಗತಿಗಳು ಸ್ಪಷ್ಟವಾಗಿ ಬರ್ದಿಟ್ಟಿತ್ತು. ಅದಕ್ಕೋಸ್ಕರವೇ ಮೂಡಣದಲ್ಲಿ ಅಂತ ಜೋಯಿಸರು ಕೂಡ ಆ ವಾಕ್ಯಗಳ ನೆರವೇರಿಕೆಯ ಒಂದು ಏನಂತಾರೆ ಸಂಕೇತವನ್ನು ನೋಡಿ ಆ ಹೆರೋದನ ಬಳಿಗೆ ಹುಟ್ಟಬೇಕಾಗಿ ಹುಟ್ಟಿರುವಂತ ಕೂಸನ್ನು ಆರಾಧಕ್ಕೋಸ್ಕರ ಬಂದರು ಮೂಡಣ ಮೂಡಣ ದೇಶದ ಜೋಯಿಸರು. ದಾನಿಯೇಲ ಬರೆದಿರುವಂತ ಪ ಪ್ರವಾದನೆ ಪುಸ್ತಕಗಳು ಅವರೆಲ್ಲರಿಗೂ ಗೊತ್ತಿತ್ತು, ಎಲ್ಲರಿಗೂ ಗೊತ್ತಿತ್ತು. ಆದ್ರೆ ಅನೇಕರು ಓದಿದ್ರು, ಅರ್ಥ ಮಾಡ್ಕೊಂಡ್ರು. ಈ ಮೂಡಣ ದೇಶದ ಜೋಯಿಸರು ಅಥವಾ ಜ್ಞಾನಿಗಳು ಅದನ್ನು ಓದಿ ತಿಳ್ಕೊಂಡು ಹುಡ್ಕೊಂಬಂದ್ರು. ಆದ್ರೆ ಇದೇ ಆ ಯಾರ ಹತ್ರ ದೇವರ ವಾಕ್ಯ ಇತ್ತು ಅವರು ವಾಕ್ಯ ಇದ್ರು ಕೂಡ ಅದನ್ನು ಓದ್ಲಿಲ್ಲ, ಓದಿದ್ರು ಕೂಡ ನಂಬಿ ಹುಡ್ಕೊಂಡ್ ಬರ್ಲಿಲ್ಲ. ಯಾಕೆ ನೋಡ್ತೇವೆ, ಆ ಮತ್ತೇನು ಸುವಾರ್ತೆ ಎರಡನೇದಲ್ಲಿ ಬರ್ತೇವೆ. ಮತ್ತೇನು ಸುವಾರ್ತೆ ಎರಡನೇದ ಮತ್ತಾಯನ ಸುವಾರ್ತೆ ಎರಡನೇ ಅಧ್ಯಾಯ ಆ ಒಂದರಿಂದ ಓದ್ಕೊಂಬರೋಣ. ಮತ್ತಾಯನ ಸುವಾರ್ತೆ ಎರಡನೇ ಅಧ್ಯಾಯ. ಅರಸನಾದ ಹೆರೋದನ ದಿನಗಳಲ್ಲಿ ಯೂದಾಯದ ಬೆತ್ಲೆಹೇಮಿನಲ್ಲಿ ಯೇಸು ಹುಟ್ಟಿದಾಗ, ಇಗೋ, ಮೂಡಲಿಂದ ಜ್ಞಾನಿಗಳು ಯೆರೂಸಲೇಮಿಗೆ ಬಂದು, ಯೆಹೂದ್ಯರ ಅರಸನಾಗಿ ಹುಟ್ಟಿದ ಆತನು ಎಲ್ಲಿದ್ದಾನೆ? ಯಾಕಂದ್ರೆ ನಾವು ಮೂಡದಲ್ಲಿ ಆತನ ನಕ್ಷತ್ರ ನೋಡಿ ಆತನನ್ನು ಆರಾಧಿಸುವುದಕ್ಕೆ ಬಂದಿದ್ದೇವೆ ಎಂದರು. ಅರಸನಾದ ಹೆರೋದನು ಇವನ್ನು ಕೇಳಿ ಅವನು ಯೆರೂಸಲೇಮಿನಲ್ಲಿ ಯೆರೂಸಲೇಮಿನವರೆಲ್ಲರೊಂದಿಗೆ ಕಳವಳಪಟ್ಟನು. ಇದಲ್ಲದೆ ಅವನು ಜನರ ಎಲ್ಲಾ ಪ್ರಧಾನ ಯಾಜಕರನ್ನು ಶಾಸ್ತ್ರಿಗಳನ್ನು ಒಟ್ಟುಗೂಡಿಸಿ ಕ್ರಿಸ್ತನು ಹುಟ್ಟತಕ್ಕದ್ದು ಎಲ್ಲಿ ಎಂದು ಅವರನ್ನು ವಿಚಾರಿಸಿದನು. ಬೈಬಲ್ನಲ್ಲಿ ಮೊದಲೇ ಬರೆದಿತ್ತು, ಪ್ರವಾದನೆಗಳಲ್ಲಿ ಮೊದಲೇ ಅದು ಪ್ರವಾದನೆಯಾಗಿ ಬರೆಯಲ್ಪಟ್ಟಿತ್ತು. ಪ್ರವಾದನೆ ಓದಂಥವ್ರಿಗೆ ಅರ್ಥ ಆಗಿತ್ತು, ತಿಳ್ಕೊಂಡಿದ್ರು. ಮೂಡನ ಜ್ಞಾನಿಗಳನ್ನು ಓದಿ ಅದ ಅದಕ್ಕೆ ಸಂಕೇತವಾಗಿರುವಂತ ನಕ್ಷತ್ರನ ಕಂಡು ಅದು ಆ ಇವಾಗ ನೆರವೇರ್ತಂತೇಳಿ ಬಂದರು. ಆದ್ರೆ ಇವರೆಲ್ಲ ಬೈಬಲ್ ಮನೇಲೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ, ಇವರಿಗೆ ಗೊತ್ತಿದ್ದಿಲ್ಲ. ಮನೇಲಿ ಇಟ್ಕೊಂಡು ಇವತ್ತು ಅನೇಕರಿಗಿದಲ್ಲ, ಬೈಬಲ್ ಅಂದ್ರೆ ಏನಂದ್ರೆ ಅದು ಶುಭ್ರವಾಗಿ ಬಿಳಿ ಬಟ್ಟೆ ಮುಚ್ಚಿ ಎಲ್ಲೋ ಒಂದ್ ಕಡೆ ಇಡಬೇಕು, ಓದ್ಬೇಕಂತಲ್ಲ. ಇಲ್ಲಾಂದ್ರೆ ಕೆಲವರು ದೆವ್ವ ಬಿಡ್ಸಕ್ಕೆ ಅದಕ್ಕೆ ಇದಕ್ಕೆ ಉಪಯೋಗಿಸ್ತಾರೆ, ಅದು ಕೂಡ ತಪ್ಪಾಗಿರುತ್ತೆ ಸಂಗತಿ. ಬೈಬಲ್ ದೇವ್ರ ವಾಕ್ಯ ಓದಕ್ಕೆ ಇಲ್ಲಿ ಶಾಸ್ತ್ರಿಗಳು ಯಾಜಕರು ಗೊತ್ತು, ಹೋದ ತಕ್ಷಣ ಇವರು ಹುಡ್ಕೊಂಡು ಹೋದ್ರಾ? ಹುಡ್ಕೊಂಡು ಹೋಗ್ಲಿಲ್ಲ. ಅದಕ್ಕೆ ನಾಲ್ಕನೇ ವಚನ ನೋಡ್ತೇವೆ, ಐದನೇ ವಚನ. ಅದಕ್ಕೆ ಅವರು ಅವನಿಗೆ ಯೂದಾಯದ ಬೆತ್ಲೆಹೇಮಿನಲ್ಲಿ, ಯಾಕಂದ್ರೆ ಪ್ರವಾದಿಯಾದ ಪ್ರವಾದಿಯಿಂದ ಹೀಗೆ ಬರೆಯಲ್ಪಟ್ಟಿದೆ, ಯೆಹೂದದ ಸೀಮೆಯಲ್ಲಿನ ಬೆತ್ಲೆಹೇಮೇ ಯೆಹೂದ ಮುಖ್ಯ ಪಟ್ಟಣಗಳಲ್ಲಿ ನೀನು ಸಣ್ಣದಲ್ಲ. ಅದ್ರಲ್ಲಿ ನೋಡುವಾಗ ಇಲ್ಲಿರುವಂತಹ ಶಾಸ್ತ್ರಿಗಳು ಪ್ರವಾದಿಗಳು ಇವರೆಲ್ಲರಿಗೆ ಗೊತ್ತುಂಟು. ಆದ್ರೆ ಅವರೇನಾದ್ರೂ ಹುಡುಕಿಕೊಂಡು ಹೋದ್ರಾ? ಇಲ್ಲ. ಅರಸನು ಬರ್ಬೇಕಾಗಿರೋದು ಹುಟ್ಟಬೇಕಾಗಿರೋದೆಲ್ಲ ಗೊತ್ತಿತ್ತು. ಅಂದ್ರೆ ನಾವು ಹೇಗೋ ಆ ಸಂಗತಿಗಳು ಬೇರೆ. ಇವತ್ತು ನಾವು ನೋಡ್ತಿರುವಂಥ ಸಂಗತಿ ಏನಂದ್ರೆ, ಇದು ಬರೆಯಲ್ಪಟ್ಟಿರೋ ಪ್ರಕಾರ ಇಸ್ರೇಲರು ಸ್ವರ್ಗದ ರಾಜ, ಇಲ್ಲಿವರೆಗೂ ಈ ಭೂಲೋಕದ ರಾಜ್ಯಗಳಿತ್ತು. ಬ್ಯಾಬಿಲೋನ್ ರಾಜ ಬಂದು ಹೋಯ್ತು, ಮೆಡೋ ಪರ್ಷಿಯನರು ಬಂದು ಹೋದ್ರು, ಗ್ರೀಕರು ಬಂದು ಹೋದ್ರು, ರೋಮನ್ ಬಂದು ಹೋದ್ರೆ ಸ್ವರ್ಗದ ರಾಜ ಬರುತ್ತೆ. ಅದಕ್ಕೆ ಮತ್ತೆ ಏನು ಸ್ವರ್ಗದ ರಾಜ ಬರುತ್ತೆ? ಹೌದು, ಸ್ವರ್ಗದ ರಾಜ ಯಾರಂದ್ರೆ ದಾವೀದನ ಕುಮಾರನು. ದಾವೀದನ ಕುಮಾರನಲ್ಲಿ ಒಂದು ಆಳ್ವಿಕೆ ಮಾಡ್ತೇನೆ ಅದಕ್ಕೋಸ್ಕರ ಆ ಒಂದು ಪತ್ರಿಕೆಯನ್ನು ಬರೆದಿರುವಾಗ ಮುಖ್ಯವಾಗಿ ಆತನು ಹೆಚ್ಚು ಕಡಿಮೆ ಅಷ್ಟೊಂದು ವ್ಯತ್ಯಾಸ ಇಲ್ಲದರೂ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಕಾಲಕ್ಕೆ ಆ ಸಮಯಕ್ಕೆ ತಕ್ಕ ಹಾಗೆ ಅದರ ಅರ್ಥ ಉಂಟು. ಅದರ ಅರ್ಥ ಏನಂದ್ರೆ ಸ್ವರ್ಗದ ರಾಜ ಭೂಲೋಕದಲ್ಲಿ ಬರ್ಲಿಕ್ಕಿದೆ, ಅದಕ್ಕೋಸ್ಕರ ನೀವು ಪ್ರಾರ್ಥನೆ ಮಾಡ್ರಿ. ಮತ್ತು ಅದನ್ನು ತಿಳಿಸೋದಕ್ಕೋಸ್ಕರವೇ ಮತ್ತಾಯನು ಸ್ವರ್ಗದ ರಾಜ್ಯ ಸ್ವರ್ಗದ ರಾಜ ಅಂತೇಳಿ ಮೂವತ್ತೆರಡು ಕಡೆ ಆತನು ಬರೆದಿದ್ದಾನೆ. ಅದನ್ನು ಬಿಟ್ಟರೆ ಮಾರ್ಕ, ಲೂಕ, ಯೋಹಾನದಲ್ಲಿ ಎಲ್ಲಿಯೂ ಪರಲೋಕದ ರಾಜ ಅಂತ ಹೇಳಿ ಹೇಳಿಲ್ಲ. ಹೇಳಿಲ್ಲ ಅಂದ ತಕ್ಷಣ ಹಾಗಿದ್ರೆ ಆ ನಾವು ಇವತ್ತು ಏನು ಅರ್ಥ ಮಾಡ್ಬೇಕು? ಈಗಷ್ಟೊಂದು ವಾಕ್ಯಗಳನ್ನು ಓದ್ದೆವು, ವಾಕ್ಯಗಳು ಓದ್ಮೇಲೆ ಮತ್ತೆ ನಮಗೇನು ಅನ್ವಯ ಆಗುತ್ತೆ? ಈ ವಾಕ್ಯ ಧ್ಯಾನ ಮಾಡಿದ್ರೆ ನನಗೇನಾಗುತ್ತೆ ಅನ್ವಯ ಆಗುತ್ತೆ? ಬೇಕಲ್ಲ, ಅನ್ವಯ ಆಗೋದು ಖಂಡಿತವಾಗ್ಲೂ. ಮೊದಲದಾಗಿ ಅನ್ವಯ ಮಾಡ್ಕೊಳ್ಳೋಂಥದ್ದು ಏನಂದ್ರೆ, ಇಲ್ಲಿ ಹೇಳುವಂಥ ಅನೇಕ ಸಂಗತಿಗಳು ನಮಗೆ ನೇರವಾಗಿಲ್ಲ, ಅದು ನಮ್ಗೆ ಏನಾಗಿದೆ ಇವತ್ತು ನಾವೇನಂದ್ರೆ ಎದುರು ನೋಡ್ತಿದ್ದೇವೆ ಅಂದ್ರೆ, ಒಂದು ಕೊರಿಂಥ ಸಾರಿ ಎರಡು ಕೊರಿಂಥ ಐದನೇ ಅಧ್ಯಾಯ ಒಂದನೇ ವಚನ, ಎರಡು ಕೊರಿಂಥ ಐದನೇ ಅಧ್ಯಾಯ ಒಂದನೇ ವಚನ.
ಎರಡು ಕೊರಿಂಥ ಐದನೇ ಅಧ್ಯಾಯ ಒಂದನೇ ವಚನ. ಯಾಕಂದ್ರೆ ಈ ಗುಡಾರವಾಗಿರುವ ಮಣ್ಣಿನ ನಮ್ಮ ಮನೆಯು ಶರೀರವು ತೆಗೆದುಹಾಕಲ್ಪಟ್ಟರೆ ಕೈಗಳಿಂದ ಮಾಡದಿರುವಂಥದ್ದು ಸ್ವರ್ಗದಲ್ಲಿ ನಿತ್ಯವಾಗಿರುವಂಥದ್ದು ಆಗಿರುವ ದೇವರ ಕಟ್ಟಡವು ನಮಗಿದೆ ಎಂದು ನಾವು ಬಲ್ಲೆವು. ಸ್ವರ್ಗದಲ್ಲಿರುವ ನಮ್ಮ ಮನೆಯನ್ನು ನಾವು ಧರಿಸಿಕೊಳ್ಳಬೇಕೆಂದು ಆಸಕ್ತಿಯಿಂದ ಅಪೇಕ್ಷರಾಗಿ ಇದರಲ್ಲಿ ನರಳುತ್ತೇವೆ. ಹಾಗಿದ್ರೆ ಕ್ರಿಸ್ತ ಕ್ರಿಸ್ತ ವಿಶ್ವಾಸಿಗಳೇ, ಚರ್ಚ್ನ ವಿಶ್ವಾಸಿಗಳಿಗೆ, ಕ್ರಿಸ್ತನ ದೇಹಕ್ಕೆ ಸೇರಲ್ಪಟ್ಟಂತ ಅಂಗಾಂಗಗಳಿಗೆ ಇರುವಂಥದ್ದು ಏನಂದ್ರೆ, ನಾವು ಮತ್ತೆ ಭೂಲೋಕದ ನಿತ್ಯತೆ, ಭೂಲೋಕದ ಐಶ್ವರ್ಯ ನಾವು ಎದುರು ನೋಡ್ತಾ ಇಲ್ಲ. ಈ ಹೇಳ್ತಾನೆ, ಯಾಕಂದ್ರೆ ಈ ಗುಡಾರ ಗುಡಾರವಾಗಿರುವ ಮಣ್ಣಿನ ನಮ್ಮ ಮನೆಯು ಶರೀರ ಅಂತಾನೆ ಹೇಳ್ತಾನೆ. ಆಯ್ತು, ಶರೀರನೇ ತೆಗೆದು ಹಾಕಲ್ಪಟ್ರೆ ಕೈಗಳಿಂದ ಮಾಡದಿರುವಂಥದ್ದು ಸ್ವರ್ಗದಲ್ಲಿ ನಿತ್ಯವಾಗಿರುವಂಥದ್ದಾಗಿರುವ ದೇವರ ಕಟ್ಟಡ ನಮಗಿದೆ ಅಂತ ನಮ್ಗೆ ಬಂದು, ದೇವರ ಕಟ್ಟಡ ನಮಗೆ ಪರಲೋಕದಲ್ಲಿ ಉಂಟು. ಈ ವ್ಯತ್ಯಾಸ ನಾವು ತಿಳ್ಕೊಳ್ಳೋಣ. ಹಾಗಂದ ತಕ್ಷಣ ನಾವು ಅದಕ್ಕೆ ನಾವು ಎರಡು ವಾರಗಳ ಹಿಂದೆ ಆ ಹೊಸ ಯೆರೂಸಲೇಮು, ಹೊಸ ಹೊಸ ಯೆರೂಸಲೇಮ್ ಬಗ್ಗೆ ಕೂಡ ನೋಡಿದೆವು. ಅದೇ ದೇವರ ಕ್ರಿಸ್ತನಿಗೆ ಮೊದಲಗಿತ್ತಿ ಎಂದಾಗಿ ಹೇಳಿರುವಂಥದ್ದು ಕೂಡ. ಹೊಸ ಯೆರೂಸಲೇಮ್ ಕೂಡ ನಮ್ದಲ್ಲ, ಅದನ್ನ ನಾವು ನೋಡಿದೆ, ಮತ್ತೆ ತಿರ್ಗಾ ಅದನ್ನ ನಾವು ನೋಡ್ಬೇಕಾಗಿಲ್ಲ. ಆದ್ರೆ ಇಲ್ಲಿ ನಾವು ನೋಡುವಾಗ ನಾವು ಆ ಏನಂತಾರೆ ಕರ್ತ ಕಟ್ಟಡ ನಮಗೆ ಈ ಲೋಕದಲ್ಲಿ ಅಲ್ಲ. ಯಾಕೆ ಎಫ್ ಎಸ್ ಬರೋಣ, ನಾವು ಎಫ್ ಎಸ್ ಅಭ್ಯಾಸ ಮಾಡಿದ್ದೇವೆ, ಅದನ್ನೊಂದು ಎರಡು ವಾಕ್ಯ ನೋಡಿ ಮುಗಿಸೋಣ. ಎಫ್ ಎಸ್ ಒಂದನೇ ಅಧ್ಯಾಯ ಮೂರನೇ ವಚನ. ಎಫ್ ಎಸ್ ದವರಿಗೆ ಮೊದಲನೇ ಅಧ್ಯಾಯ ಮೂರನೇ ವಚನ. ವಿಶೇಷವಾಗಿ ಕ್ರಿಸ್ತ ವಿಶ್ವಾಸಿಗಳಿಗೆ ಇರುವಂತ ನಮ್ಮ ವಾಗ್ದಾನ ಏನಿದೆ, ದೇವರು ನಮಗೇನು ಕೊಟ್ಟಿದ್ದಾನೆ ಅದನ್ನು ಖಂಡಿತವಾಗಿ ನಾವು ನಂಬಿ, ದೃಢವಾಗಿ ನಂಬಿ, ಅದರಲ್ಲಿ ನಾವು ನೆಲೆಯಾಗಿ, ಅದರಲ್ಲಿ ನಾವು ಆಸಕ್ತಿಯಿಂದ ಇರಬೇಕಾಗಿದೆ. ಎಫೆಸದವರಿಗೆ ಒಂದನೇ ಅಧ್ಯಾಯ ಮೂರನೇ ವಚನ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದೇವರು ತಂದೆಯೂ ಆಗಿರುವ ಆತನಿಗೆ ಸ್ತೋತ್ರ. ಆತನು ಸ್ವರ್ಗದಲ್ಲಿನ ಸಕಲ ಆತ್ಮೀಯ ಆಶೀರ್ವಾದಗಳನ್ನು ನಮಗೆ ಕ್ರಿಸ್ತನಲ್ಲಿ ಅನುಗ್ರಹಿಸಿದ್ದಾನೆ. ಆವಾಗ ನಂಬಿದ ತಕ್ಷಣದಲ್ಲಿ ನಮಗೆ ಅನುಗ್ರಹಿಸಿದ್ದಾನೆ. ಆದ್ರೆ ಅನೇಕರಿಗೆ ಇದೆಲ್ಲ, ಓ ನಾವು ರಕ್ಷಣೆ ಹೊಂದಿದೆ, ಮತ್ತೆ ಪಾಪ ಮಾಡಿದ್ರೆ ಬಿದ್ದು ಹೋಗುತ್ತೆ, ಅದಾಗುತ್ತೆ ಇದಾಗುತ್ತೆ, ಇದೇ ಪ್ರಶ್ನೆ ಇದ್ದಾರೆ. ರಕ್ಷಣೆ ಹೊಂದಕ್ಕೆ ರೆಡಿ ಇಲ್ಲ ಅನೇಕರು ದೇವರ ಕೃಪೆ ಮೂಲಕ. ಯಾಕಂದ್ರೆ ಅದೇ ಎರಡನೇ ಅಧ್ಯಾಯ ಎಂಟು ಒಂಬತ್ತರಲ್ಲಿ ಏನ್ ಹೇಳ್ತಾನೆ, ಎಫ್ ಎಸ್ ಎರಡು ಎಂಟು ಒಂಬತ್ತು, ಯಾಕಂದ್ರೆ ಕೃಪೆಯಿಂದಲೇ ನಂಬಿಕೆ ಮೂಲಕ ನೀವು ರಕ್ಷಣೆ ಹೊಂದಿದವರಾಗಿದ್ದೀರಿ. ಅಂದ್ರೆ ಅವರಿಗೆ ಅನೇಕರಿಗೆ ಓ ಅಷ್ಟು ಈಸಿನಾ, ಹಾಗಿದ್ರೆ ನಮ್ಗೆ ಬೇಡ, ನಾವು ಸ್ವಲ್ಪ ಕಷ್ಟ ಕೊಡ್ಬೇಕು, ಏನೋ ಮಾಡ್ಬೇಕು. ಇಲ್ಲ, ಬಹಳ ಸರಳವಾಗಿ ಕೊಟ್ಟಿದ್ದ. ಅದನ್ನ ನಂಬಿದ್ರೆ, ನಂಬಿರೋ ಸಮಯದಲ್ಲಿ ದೇವರು ನಮ್ಮನ್ನು ಪರಲೋಕದಲ್ಲಿ ಸಕಲ ಆತ್ಮೀಯ ಆಶೀರ್ವಾದಗಳಿಂದ ನಮ್ಗೆ ಆಶೀರ್ವದಿಸಿದ್ದಾನೆ. ಅದೇ ಎಫ್ ಎಸ್ ಒಂದನೇ ಅಧ್ಯಾಯ ಹದಿಮೂರನೇ ವಚನಕ್ಕೆ ಬರೋಣ. ಎಫ್ ಎಸ್ ಒಂದನೇ ಅಧ್ಯಾಯ ಹದಿಮೂರನೇ ವಚನ, ನಿಮ್ಮ ರಕ್ಷಣೆ ವಿಷಯವಾದ ಸುವಾರ್ತೆ ಎಂಬ ಸತ್ಯವಾಕ್ಯವನ್ನು ಕೇಳಿ ಕ್ರಿಸ್ತನಲ್ಲಿ ನಂಬಿಕೆ ಇಟ್ಟವರಾದ ನೀವು ಸಹ ವಾಗ್ದಾನ ಮಾಡಲ್ಪಟ್ಟ ಪವಿತ್ರಾತ್ಮನೆಂಬ ಮುದ್ರೆಯನ್ನು ಹೊಂದಿದಿರಿ.
ಯಾವಾಗ ನಂಬ್ತಿರೋ ಆ ಕ್ಷಣದಲ್ಲಿ ಪವಿತ್ರಾತ್ಮನ ಮುದ್ರೆ ಹೊಂದಿದ್ದೀರಿ. ಯಾರೋ ಬಂದು ತಲೆ ಮೇಲೆ ಕಣ್ಣಿ ಕೈ ಇಟ್ಟು ಅಲ್ಲಾಡಿಸಿ ಪ್ರಾರ್ಥನೆ ಮಾಡಿದಾಗಲ್ಲ, ಎಣ್ಣೆ ಹಚ್ಚಿ ಪ್ರಾರ್ಥನೆ ಮಾಡಿದಾಗಲ್ಲ, ಪ್ರಾರ್ಥನೆ ನೀರ್ ಪ್ರಾರ್ಥನೆ ಮಾಡಿ ಕೊಟ್ಟಾಗಲ್ಲ, ನಂಬಿದ ಕ್ಷಣದಲ್ಲಿ ಪವಿತ್ರಾತ್ಮನ ಮುದ್ರೆಯನ್ನು ಹೊಂದಿದ್ದೀರಿ. ಮುದ್ರೆ ಹೊಂದಿ ಹೊಂದಿರೋದಷ್ಟೇ ಅಲ್ಲ, ಹದಿನಾಲ್ಕು ವಚನ ಹೇಳ್ತಾನೆ, ಆತನ ಮಹಿಮೆ ಸ್ತುತಿಗೋಸ್ಕರ ಕೊಂಡುಕೊಂಡ ಸ್ವಾಸ್ಥ್ಯದವರಿಗೆ ವಿಮೋಚನೆ ಆಗುವ ತನಕ ಆತನು ಪವಿತ್ರಾತ್ಮನು ನಮ್ಮ ಬಾಧ್ಯತೆಗೆ ಸಂಚಯಕಾರನಾಗಿದ್ದಾನೆ. ವಿಮೋಚನೆ ಆಗುವವರೆಗೂ, ಎಲ್ಲಿವರೆಗೂ ವಿಮೋಚನೆ? ಕರ್ತನಾದ ಯೇಸು ಕ್ರಿಸ್ತನು ಮಧ್ಯಾಕಾಶದಲ್ಲಿ ಕಾಣಿಸ್ಕೊಳ್ತಾನೆ. ಪ್ರತ್ಯಕ್ಷನಾದಾಗ ನಮ್ಮನ್ನು ಪವಿತ್ರಾತ್ಮನು ಆತನಿಗೆ ಒಪ್ಪಿಸ್ಕೊಡ್ತಾನೆ. ವಿಮೋಚನೆ ಆಗುವ ತನಕ, ವಿಮೋಚನೆ ಮಾಡೋ ತನಕವೂ ಪವಿತ್ರಾತ್ಮ ನಮ್ಮ ಮೇಲೆ ಮುದ್ರೆ ಹಾಕಿ ನಮಗೆ ಆತನೇ ಗ್ಯಾರಂಟಿ ಆಗಿದ್ದಾನೆ. ಹಾಗಿರುವುದರಿಂದ ನಾವು ಇವತ್ತು ಏನಾಗಿದೆ ಅಂದ್ರೆ, ಅದೇ ಎಫ್ ಎಫ್ ಎಸ್ ಎರಡನೇ ಅಧ್ಯಾಯ ಆರನೇ ವಚನ, ಮತ್ತು ನಮ್ಮನ್ನು ಆತನ ಕೂಡ ಎಬ್ಬಿಸಿ ಕ್ರಿಸ್ತ ಯೇಸುವಿನಲ್ಲಿ ಆತನು ಕೂಡ ಸ್ವರ್ಗದ ಸ್ಥಳಗಳಲ್ಲಿ ಕುಳ್ಳಿರಿಸಿದ್ದಾನೆ. ಇವತ್ತು ನಾವು ಆಲ್ರೆಡಿ ಪರಲೋಕದಲ್ಲಿ ಸ್ವರ್ಗದಲ್ಲಿ ಕ್ರಿಸ್ತನ ನಮ್ಮನ್ನು ಕುಳ್ಳಿಸಿದ್ದಾನೆ. ಕ್ರಿಸ್ತ ವಿಶ್ವಾಸಿಗಳು ಕ್ರಿಸ್ತನ ದೇಹದ ಅಂಗಾಂಗಗಳಿಗೆ ಸ್ವರ್ಗದ ಆಶೀರ್ವಾದ, ಸ್ವರ್ಗದ ಸ್ವಾಸ್ಥ್ಯ, ಸ್ವರ್ಗದ ಎಲ್ಲಾ ಅಧಿಕಾರ ನಮಗೆ ಕೊಡಲ್ಪಟ್ಟಿದೆ. ಅಬ್ರಹಾಮನ ಸಂತತಿಯವರಿಗೆ, ಇಸ್ರೇಲರಿಗೆ, ಅವರೆಲ್ಲರಿಗೂ ಭೂಲೋಕದ ಆಸ್ತಿ, ಐಶ್ವರ್ಯ, ಆಶೀರ್ವಾದಗಳು ಕೊಡಲ್ಪಟ್ಟಿದೆ. ಮತ್ತೆ ನಾವು ಈ ಲೋಕಕ್ಕೆ ಬರಬೇಕು, ಹೊಸ ಯೆರೂಸಲೇಮ್ನಲ್ಲಿರ್ಬೇಕು, ಅವೆಲ್ಲ ಕನಸು ಕಾಣುವಂಥದ್ದು ತಪ್ಪು. ದೇವರಾದ್ರೂ ನಮಗೆ ಅದಕ್ಕಿಂತ ಹೆಚ್ಚಿನ ಆಶೀರ್ವಾದವನ್ನು ನಮಗೆ ಅನುಗ್ರಹಿಸಿದ್ದಾನೆ. ಅದಕ್ಕೋಸ್ಕರವೇ ಯಾಕೆ ಈ ವಾಕ್ಯಗಳನ್ನ ಅಭ್ಯಾಸ ಮಾಡ್ತಿದ್ದಾರೆ? ಕಳೆದ ವಾರದಲ್ಲಿ ನೋಡಿದ್ದೇವೆ, ಹೊಸ ಒಡಂಬಡಿಕೆ ಹಳೆ ಒಡಂಬಡಿಕೆ ಅಲ್ಲ. ಅದಕ್ಕೆ ನಾವು ಹೇಳಿದೇವಲ್ಲ, ಹೊಸ ಮತ್ತೆ ಸುವಾರ್ತೆ ಅಂತ ತಕ್ಷಣ ನಾವು ಕ್ರಿಶ್ಚಿಯನ್ಗೆ ಅಲ್ಲ. ಯಾರೊಂದಿಗೆ ದೇವರು ಹಳೆ ಒಡಂಬಡಿಕೆ ಮಾಡಿಕೊಂಡಿದ್ದನೋ ಅವರೊಂದಿಗೆ ಹೊಸ ಒಡಂಬಡಿಕೆ ಮಾಡ್ಕೊಂಡ. ನಮ್ಮೊಂದಿಗೆ ಅನ್ಯರಿಗೆ ಎಂದಿಗೂ ಒಡಂಬಡಿಕೆ ಇರಲಿಲ್ಲ. ಮತ್ತೆ ವಾಕ್ಯ ಹೋಗೋದು ಬೇಡ, ಅಲ್ಲಿಗೆ ನಿಲ್ಸೋಣ. ಅಂದ್ರೆ ನಾವು ಹೊಸ ಆ ಒಡಂಬಡಿಕೆ ವಿಶ್ವಾಸಿಗಳಲ್ಲ, ನಾವು ಕ್ರಿಸ್ತನ ದೇಹದ ಅಂಗಾಂಗಗಳಾಗಿದ್ದೇವೆ. ಯಾರ್ಯಾರು ನಂಬಿದ್ದೇವೋ ದೇವರು ಆಲ್ರೆಡಿ ಪರಲೋಕ ಸಕಲ ಆತ್ಮೀಯ ಆಶೀರ್ವಾದ ಅನು ಆಶೀರ್ವದಿಸಿದ್ದಾನೆ. ಈ ಲೋಕದಲ್ಲಿ ನಾವು ದೈಹಿಕವಾಗಿ ಕೊರತೆಯಲ್ಲಿಯೂ ತೊಂದರೆಯಲ್ಲಿಯೂ ಅನಾರೋಗ್ಯದಲ್ಲಿಯೂ ಬಡತನದಲ್ಲಿಯೂ ಬೇರೆ ಬೇರೆ ಕಷ್ಟಗಳಲ್ಲಿ ಇರ್ಬೋದು, ಇಲ್ಲ ಅಂತಲ್ಲ, ಇರ್ಬೋದು. ಆದ್ರೆ ನಮಗೆ ಈ ಲೋಕದಲ್ಲಿ ಎಲ್ಲವನ್ನು ದೇವರು ವಾಗ್ದಾನ ಮಾಡಿಲ್ಲ. ಪರಲೋಕ ಸಕಲ ಆತ್ಮೀಯ ಆಶೀರ್ವಾದ ಆರಿಸಿಕೊಂಡಿದ್ದಾನೆ, ಪವಿತ್ರಾತ್ಮ ಮುದ್ರೆನ ಹಾಕಿದ್ದಾನೆ, ಪವಿತ್ರಾತ್ಮನೇ ನಮ್ಗೆ ಗ್ಯಾರಂಟಿಯಾಗಿ ಕಾಪಾಡ್ತಿದ್ದಾನೆ. ವಿಮೋಚನೆ ದಿನಕ್ಕೆ ನಮ್ಮನ್ನು ಒಪ್ಪಿಸ್ಕೊಡ್ತಾನೆ. ನಾವು ಸದಾ ಕಾಲಕ್ಕೂ ಏನಂತಾರೆ ಕ್ರಿಸ್ತನೊಂದಿಗೆ ಇವತ್ತು ಕೂತಿರುವಂಥದ್ದು ಪೊಸಿಷನ್ ಅಲ್ಲಿ ನಾವಿದ್ದೇವೆ. ನಿಜವಾಗ್ಲೂ ಅವತ್ತು ಕೂತ್ಕೊಂಡು ನಿತ್ಯ ನಿತ್ಯಕ್ಕೂ ಆತನೊಂದಿಗೆ ನಾವು ಇರ್ತೇವೆ. ಇದು ನಮ್ಮ ಮುಂದಿನ ನಿರೀಕ್ಷೆಯಾಗಿದೆ. ಇದು ಈ ಒಂದು ಆಧಾರದ ಮೇಲೆ ಮುಂದೆ ನಾವು ಮಾಡುವಂಥ ಧ್ಯಾನ, ಬೈಬಲ್ ಸ್ಟಡಿ ಇವೆಲ್ಲವುಗಳು ನಮಗೆ ಬುನಾದಿಯಾಗಿವೆ. ಇವುಗಳ ಅರ್ಥ ನಮಗಾದ್ರೆ ಮುಂದೆ ನಾವು ಕೆಲವು ಸಂಗತಿಗಳು ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಇದು ಮತ್ತು ಈ ಸಂಗತಿ ಇವತ್ತಿಗೆ ಅಲ್ಲ, ಎರಡನೇ ವಾರ ಕೂಡ ಇದರ ಮುಂದುವರಿದ ಭಾಗ ಇರುತ್ತೆ. ಅದರ ನಂತರ ಮೂರನೇ ಭಾಗ ಬರುವಾಗ ಆ ಪರಲೋಕ ರಾಜ್ಯದ ಸುವಾರ್ತೆ ಯಾವುದು ಮತ್ತು ಚರ್ಚ್ನ ಸುವಾರ್ತೆ ಯಾವುದು, ಇದನ್ನು ನಾವು ನೋಡ್ತೇವೆ. ದೇವರ ವಾಕ್ಯಗಳನ್ನು ಆಶ್ರಯಿಸಲಿ ಪ್ರಾರ್ಥನೆ ಮಾಡೋಣ. ನಮ್ಮ ಪರಿಶುದ್ಧ ತಂದೆ ಅಂತ ದೇವರೇ, ನಿನ್ನ ಕೃಪೆಯಿಂದ ನಾವು.